ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಅಂದ್ಕೊಂಡಾಗೆ ಆಗ್ತಿದ್ಯಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಆ ಕಡೆ ಕಾವೇರಿಯವರು ಜೈಲು ಪಾಲಾಗಿದ್ರೆ ಈ ಕಡೆ ಎಲ್ಲರಿಂದ ಅವಮಾನಕ್ಕೆ ಎಡೆ ಆಗ್ತದೆ. ಈ ಕಡೆ ಲಕ್ಷ್ಮಿ ಹಾಗಿದ್ರೆ ಏನಾಯಿತು, ಏನು ಕತೆ, ಕೀರ್ತಿ ಕುಸ್ತು ಬಿದ್ದದ್ದು ಯಾಕೆ, ಇಲ್ಲಿ ಲಕ್ಷ್ಮಿಯ ಬಣ್ಣ ನಾಟಕ ಎಲ್ಲ ಕೂಡ ಬಟಾ ಬೈಲಾಗ್ಬಿಡ್ತಾ ಅವರ ನಾಟಕ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ Vyshnav ಪರಿಸ್ಥಿತಿನ ನೋಡಿ ತುಂಬಾನೇ ಕಂಗಾಲಾಗಿದ್ದಾರೆ. ಆದರೆ ಆ ಕಡೆ ಸುಪ್ರೀತಾ, ಕಾರುಣ್ಯ ಹಾಗೆ ಗಂಗಕ್ಕ ಎಲ್ಲರೂ ಕೂಡ ಕಾವೇರಿಯವರು ಜೈಲಿಗೆ ಹೋಗಿರೋದನ್ನ ಸಂಭ್ರಮಿಸಬೇಕು ಅಂತ ಬೀಚ್ ಮಾಡ್ತಿದ್ದಾರೆ. ಪಾರ್ಟಿ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಕಡೆ ಲಕ್ಷ್ಮಿ ಹತ್ರ ಕೂಡ ಕರ್ಕೊಂಡು ಹೋಗೋಕೆ ಸುಪ್ರೀತಾ ಅವ್ರು ಬಂದರೆ ಆ ಕಡೆ ವಿಧಿ ಮತ್ತೆ ಅವಳ ಬಾಯ್ ಫ್ರೆಂಡ್ ಕೈಲಿ ಅವರ ಪ್ಲಾನ್ ಸಿಕ್ಬಿದ್ದಿದೆ ಅಂತ ಹೇಳ್ಬೋದು. Because ಬೇಸ್ಮೆಂಟಲ್ಲಿ ಮೈಕ್ ಮಾನಿಟರ್ ಎಲ್ಲವನ್ನ ಕೂಡ ನೋಡಿದ್ದಾರೆ. ಅಲ್ಲಿ ಮಾನಿಟರಿಂದ ಕೀರ್ತಿಯ ರೂಮ್ ಕೂಡ ಕಾಣಿಸ್ತಿದೆ, ಬಟ್ ಅದು ಕೀರ್ತಿ ರೂಮ್ ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಬರೀ ಬೊಂಬೆಗಳನ್ನೆಲ್ಲ ನೋಡಿದ್ದೆ, ಆಶ್ಚರ್ಯ ಆಗ್ತಿದೆ. ಯಾರಿದ್ದೀರಾ ಅಲ್ಲಿ ಅಂತ ಹೇಳ್ತಿದ್ದಾಗೆ ಗಂಗಕ್ಕ ಇಯರ್ಪಾಡ್ ಹಾಕೊಂಡಿರೋದ್ರಿಂದ ಅವ್ರಿಗೆ ಆ ಧ್ವನಿ ಕೇಳಿಸ್ಬಿಡುತ್ತೆ. ಯಾರೋ ಮಾತಾಡ್ತಿದ್ದಾರೆ ಮೇಡಮ್ ಅಂತ ಕಾರುಣ್ಯ ಅವ್ರಿಗೆ ಹೇಳ್ತಿದ್ದಾಗೆ ಯಾರಿರ್ಬೋದು ಅಂತ ಗಾಬರಿ ಆಗ್ತಾರೆ. ಬೇಕಿದ್ರೆ ಕೇಳಿಸ್ಕೊಳ್ಳಿ ಅಂತಿದ್ದಾಗೆ ಕೇಳಿಸ್ಕೊಂಡ್ರೆ ಆಗ ವಿಧಿ ಮಾತನಾಡೋಕೆ ಶುರು ಮಾಡ್ತಾಳೆ. ಯಾರಿದ್ದಾರ ಅಲ್ಲಿ, ಯಾರಾದ್ರೂ ಇದ್ರೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವರು ವಿಧಿ ಮಾತಾಡ್ತಿದ್ದಾಳೆ ಅಂತಿದ್ದಾಗೆ ಶಾಕ್ ಆಗ್ತಾರೆ. ಮೇಡಮ್ ಹಾಗಿದ್ರೆ ನಾವು ಕಾಣಿಸ್ತೀವ ಇಲ್ಲಿಂದ ಅಂದಾಗ ಹೌದು ಅಂತ ಹೇಳ್ತಿದ್ದಾರೆ. ಏನು ಮಾಡೋದು ಮೇಡಮ್, ಮೊದಲು ಅದನ್ನು ತೆಗೆದುಬಿಡಿ ಅಂತ ಹೇಳ್ತಾರೆ. ಇರಿ ಬರ್ತೀನಿ ಅಂತ ಹೇಳಿ ಗಂಗಕ್ಕ ಬೇಸ್ಮೆಂಟ್ ಹತ್ರಕ್ಕೆ ಬರ್ತಾರೆ, Vyshnav ಮನೆ ಹತ್ರಕ್ಕೆ. ಅಷ್ಟರಲ್ಲಿ ಈ ಕಡೆ ಲವರ್ ಅಂತೂ ಏನು ಬೇಬಿ ಇಲ್ಲಿ ಯಾರೂ ಇರೋದಿಲ್ಲ ಅಂದೆ, ಇಲ್ಲಿ ನೋಡಿದ್ರೆ ಇದೆಲ್ಲ ಇದೆ, ಹಾಗಿದ್ರೆ ದೆವ್ವಭೂತ ಏನಾದರೂ ಇದೆಯಾ ಅಂತಿದ್ರೆ ಏನು ಮಾತಾಡ್ತಿದ್ಯಾ ಬೇಬಿ ನೀನು, ದೆವ್ವಭೂತ ಎಲ್ಲಾದರೂ ಮಾನಿಟರು ಮೈಕ್ ಇಟ್ಕೊಂಡು ಕುತ್ಕೊಳ್ಳುತ್ತಾ ಅಂತ ಹೇಳ್ತಿದ್ರೆ ಅದು ಸರಿನೇ ಬೇಬಿ, ಆದರೂ ಕೂಡ ಇದನ್ನೆಲ್ಲ ನೋಡ್ತಿದ್ರೆ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಹೊರಗಡೆಯಿಂದ ಸೌಂಡ್ ಬರುತ್ತೆ. ಯಾರಿದು, ಯಾರು ಬರೋದಿಲ್ಲ ಅಂತ ಹೇಳಿದ್ಯಲ್ಲ ಬೇಬಿ ಅಂತಿದ್ರೆ ನಾನು ಹಾಗೆ ಅನ್ಕೊಂಡೆ, ನಮ್ಗೆ ರಾಜರ ಕೆಟ್ಟರೆ ಯಾರು ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಅದು ಸರಿನೇ ಅಂತ ಹೇಳ್ತಾರೆ. ಯಾರದು ಅಂತ ನೋಡ್ಕೊಂಡು ಬರ್ತೀನಿ ಬರ್ತೀನಿ ಅಂತ ಹೊರಗಡೆ ಬಂದು ನೋಡಿದ್ರೆ ಗಂಗಕ್ಕ ಇದ್ದಾರೆ. ಗಂಗಕ್ಕ ನೋಡಿದೆ, ಏನು ಗಂಗಾ ನೀನು ಇಲ್ಲಿ ಅಂದಾಗ ಡೋರ್ ಓಪನ್ ಆಗಿದ್ಯಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಡೋರ್ ಓಪನ್ ಆಗಿದ್ರೆ ಲಾಕ್ ಹಾಕಬೇಕು ಅಂತ ಅಂದಾಗ ನೀವೇನು ಇಲ್ಲಿ ವಿದ್ಯಮ್ಮ ಅಂತ ಕೇಳ್ತಾರೆ. ಅದು ನೋಟ್ಸ್ ತಗೋಬೇಕಿತ್ತು ಅದಕ್ಕೋಸ್ಕರ ಬಂದೆ ಅಂತಾರೆ. ಹೌದಾ, ನೋಟ್ಸ್ ತಗೊಂಡಿದ್ರೆ ನಾನು ಲಾಕ್ ಹಾಕ್ಲಾ ಅಂದಾಗ ಈ ಕಡೆ ಡೈವರ್ಟ್ ಮಾಡಿ ತನ್ನ ಲವ್ವರ್ನ ಓಡಿಸ್ಬಿಟ್ಟಿದ್ದೆ, ಲಾಕ್ ಹಾಕು ಅಂತ ಹೇಳಿ ವಿಧಿ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಬದುಕೊಂಟು ಬಡ ಜೀವ ಅನ್ಕೊಂಡಿದ್ದೆ, ಇಲ್ಲಿ ಗಂಗಕ್ಕ ಡೋರ್ನ ಲಾಕ್ ಹಾಕೊಂಡು ಬೀಗ ಹಾಕೊಂಡು ಕಾರುಣ್ಯ ಮನೆಗೆ ಬರ್ತಾರೆ. ಮೇಡಮ್ ನಾನೀಗ ಲಾಕ್ ಮಾಡಿ ಬಂದಿದ್ದೀನಿ, ಅಲ್ಲಿ ಯಾರೂ ಇಲ್ಲ, ಈಗ ನೀವು ಹೋಗಿ ಕ್ಯಾಮ್ರಾ ತೆಗಿಬೋದು ಅಂದಾಗ ಯಾರೂ ಇಲ್ಲ ತಾನೆ ಅಂತ ಹೇಳ್ತಿದ್ದಾರೆ. ಖಂಡಿತ ಮೇಡಮ್ ಯಾರೂ ಇಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟು ತೆಗಿಬೋದು, ಏನಾದರೂ ಸಿಕ್ಬಿದ್ದಿದ್ರೆ ನಮ್ಮನ್ನ ಸುಮ್ಮನೆ ಬಿಡ್ತಾ ಇದ್ರೆ ಮೇಡಮ್, ಈಗಲೇ ನನ್ನ ಗಂಟು ಮುಟ್ಟೆ ಕಟ್ಟಿಸ್ತಿದ್ರು, ನೀವೇ ಕಾರುಣ್ಯ ಮೇಡಮ್ನ ಜೈಲಿಗೆ ಕಳಿಸಿದ್ದು ಅಂತ ಎಲ್ಲ ಕೂಡ ನಿಮ್ಮ ಮೇಲೆ ಬಂದ್ಬಿಡ್ತಿತ್ತು ಅಂತ ಹೇಳ್ತಾರೆ. ಹೋಗಿದ್ದೆ ಬೇಬಿ, ನಿನಗೆ ಇದು ಅವಶ್ಯಕತೆ ಇದೆ ಈಗ, ಆದರೆ ಪರಿಸ್ಥಿತಿ ಏನು ಮಾಡೋದು, ಇದನ್ನು ತೆಗಿಲೇಬೇಕು ಅಂತ ಹೇಳಿ ಕಾರುಣ್ಯ ಅವರು ಕೀರ್ತಿಯ ಒಂದು ಕುತ್ತಿಗೆಯಲ್ಲಿರ್ತಕ್ಕಂಥ ಒಂದು ಕ್ಯಾಮ್ರಾವನ್ನ ತೆಗೆದೇ ಬಿಡ್ತಾರೆ. ನಂತರ ಈ ಕಡೆ ಸುಪ್ರೀತಾ ಲಕ್ಷ್ಮಿ ಹತ್ರ ಹೋಗಿದ್ದಾರೆ. ಲಕ್ಷ್ಮಿ, ನಿನ್ನನ್ನ ಕರ್ಕೊಂಡು ಹೋಗ್ಬೇಕು ಅಂತಾನೆ ಬಂದೆ ಅಂತ ಹೇಳ್ತಾರೆ. ಯಾಕೆ ಚಿಕ್ಕಮ್ಮ, ಏನು ಅಂತ ಇಲ್ಲಿ ಲಕ್ಷ್ಮಿ ಕೇಳ್ತಿದ್ರೆ, ಅದೇನಿಲ್ಲ, ನಾನು ಕಾರುಣ್ಯ ಗಂಗಕ್ಕ ಈ ಮೂರು ಜನ ಎಲ್ಲ ಕೂಡ ಡಿಸೈಡ್ ಮಾಡ್ಕೊಂಡಿದೀವಿ ಪಾರ್ಟಿ ಮಾಡಬೇಕು ಅಂತ. ನೀನು ಗೊತ್ತಾ, ಗಂಗಂಗೆ ಎಲ್ಲ ವಿಷಯ ಗೊತ್ತಾಯ್ತು. ಒಂದೊಂದು ವಿಷಯ ಕೇಳಬೇಕಿದ್ರು ಅವಳು ಎಷ್ಟು ಶಾಕ್ ಆದ್ಲು ಗೊತ್ತಾ? ಒಳ್ಳೆ ಫಿಲಿಮ್ ಸ್ಟೋರಿ ಕೇಳ್ದಂಗೆ ಕೇಳ್ತಾ ಇದ್ಲು. ಪ್ರತಿ ಬಾರಿ ಕೂಡ ಕ್ಯೂರಿಯಾಸಿಟಿಲಿ ಬಬ್ಬಾ ಬಬ್ಬಾ ಅಂತ ಹೇಳ್ತಿದ್ಲು. ನೋಡಬೇಕಿತ್ತು ನೀನು ಅವಳದು ಎಕ್ಸ್ಪ್ರೆಷನ್ಸ್ನ. ಸರಿ ಆಯಿತು ಬಾ, ನಿನ್ನನ್ನು ಕರ್ಕೊಂಡು ಹೋಗಬೇಕು ಅಂತಾನೆ ಬಂದಿದ್ದು, ಪಾರ್ಟಿ ಏನಿಲ್ಲ, ಜಸ್ಟ್ ಶ್ಯಾಂಪೇನು ಅದು ಇದು ಅಂತ ಹೇಳ್ತಿದ್ದಾರೆ. ಕಾರುಣ್ಯ ಅಭ್ಯಾಸ ಇದೆ, ನಾನು ಕೂಡ ಸ್ವಲ್ಪ ತಗೋತೀನಿ, ನೀನು ತಗೊಂಡ್ರೆ ಏನು ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಬೇಡ ಅಂತ, ದಯವಿಟ್ಟು ಈ ಪಾರ್ಟಿ ಕೂಡ ಏನೂ ಬೇಡ ಅಂತ ಅನ್ನಿಸ್ತದ, ಈ ರೀತಿ ಎಲ್ಲ ಸಂಭ್ರಮಿಸೋದು ತಪ್ಪಾಗತ್ತ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ, ನಿನ್ನ ನೋಡಿದ್ರೆ ಹೋಗ್ಬಿಟ್ಟು ಪಾಪ ಅಂದು ಕಾವೇರಿ ಅದಕ್ಕೆನ ಬಿಡಿಸ್ಕೊಂಡ್ ಬರೋಂಗಿದ್ಯಾ ಅಮ್ಮ ತಾಯಿ, ಆ ರೀತಿ ಏನಾದ್ರೂ ಮಾಡ್ಬಿಟ್ಟಿಯಾ, ಆ ರೀತಿ ಏನು ಮಾಡಬೇಡ ನೀನು ಅಂತ ಹೇಳ್ತಾರೆ. ಆದ್ರೂ Vyshnav ಅವ್ರ ಮನ್ಸಿಗೆ ಎಷ್ಟೆಲ್ಲ ಘಾಸಿ ಆಗಿದೆ, ಇದನ್ನ ಈ ರೀತಿ ಸಂಭ್ರಮಿಸಿದ್ರೆ ಏನ್ ಚೆನ್ನಾಗಿ ಕಾಣಿಸುತ್ತೆ ಅಂದಾಗ, ಸರಿ ಆಯ್ತು ಬಿಡಮ್ಮ, ನೀನ್ ಬರಬೇಡ, ನಾವಂತೂ ಮಾಡೇ ಮಾಡ್ತೀವಿ ಅಂತ ಹೇಳಿ ಸುಪ್ರೀತಾ ಅವರು ಮನೆಗೆ ಬರ್ತಾರೆ. ಕಾರುಣ್ಯ ಅವ್ರ ಮನೆಗೆ. ಈ ಕಡೆ ಕಾರುಣ್ಯ ಹಾಗೆ ಸುಪ್ರೀತಾ ಗಂಗಕ್ಕ ಎಲ್ಲರೂ ಕೂಡ ಶಾಂಪಲ್ ಬಾಟಲ್ನ ಓಪನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಮೂವರು ಕೂಡ ಚಿಯರ್ಸ್ ಅಂತಿದ್ದಾರೆ. ನಂತರ ಹಾಗೆ ಕೆಳಗಡೆ ಇಡೋಕೆ ಹೋಗ್ತಾರೆ ಆ ಒಂದು ಚಿಯರ್ಸ್ ಅಂದಿರೋ ಗ್ಲಾಸನ್ನ. ಗಂಗಕ್ಕ ಯಾಕೆ ಚಿಯರ್ಸ್ ಅಂದಮೇಲೆ ಕೆಳಗಡೆ ಇಡಬಾರ್ದು ಗಂಗಾ, ಕುಡಿದ್ ಬಿಡು ಅಂದಾಗ, ಮೇಡಮ್ ನೀವೆಲ್ಲೋ ನಂಗೆ ಜ್ಯೂಸ್ ಕೊಡ್ತೀರಾ ಅನ್ಕೊಂಡಿದ್ದೆ, ನೀವು ನೋಡಿದ್ರೆ ಇದನ್ನ ಕೊಡ್ತಿದ್ರಾ ಅಂದಾಗ, ಏನೂ ಆಗೋಲ್ಲ, ಆ ರೀತಿ ಏನು ಮಾತು ಬರೋಲ್ಲ, ಸುಮ್ಮನೆ ಕುಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಗೊಟ ಗೊಟ ಅಂತ ಕುಡಿದ್ಬಿಡ್ತಾರೆ ಗಂಗಕ್ಕ. ನಂತರ ಇರೋ ಮೇಡಮ್, ನಿಮಗೆಲ್ಲ ಒಂದು ಸರ್ಪ್ರೈಸ್ ಇದೆ, ಅದಿಲ್ಲ ಅಂದರೆ ಪಾರ್ಟಿ ಕಳೆನೇ ಇರೋದಿಲ್ಲ ಅಂತ ಹೇಳಿದೆ. ಕಾವೇರಿ ಒಂದು ಫೋಟೋನ ತೊಗೊಂಡು ಬಂದಿರ್ತಾರೆ. ಬಟ್ ಕಾವೇರಿ ಫೋಟೋ ಅಂತ ಗೊತ್ತಿಲ್ಲ, because ಅದು ಮರೆ ಆಗಿದೆ. ಈಗ ಕುಡಿತಾ ಕುಡಿತಾ ಏನಿದು, ಅದೇನೋ ತೊಗೊಂಡು ಬಂದೆ, ಅದೇನು ಅನ್ನೋದನ್ನ ಮೊದಲು ತೆರೆದು ತೋರಿಸು ಅಂತ ಸುಪ್ರೀತಾ ಹೇಳ್ತಾರೆ. ಸರಿ ಆಯಿತು ಮೇಡಮ್ ಅಂತ ಹೇಳಿ ಅಲ್ಲಿ ಹೋಗಿದ್ದೆ ಗಂಗಕ್ಕ ತೆಗಿತಾರೆ. ತೆಗೆದು ನೋಡಿದ್ರೆ ಅದು ಕಾವೇರಿ ಅವ್ರ ಫೋಟೋ, ಇದೇನಿದು ಅದಕ್ಕೆ ಫೋಟೋ ಅಂತ ಹೇಳ್ತಿದ್ರೆ, ಹೌದು ಮೇಡಮ್, ಇವ್ರಿಲ್ಲ ಅಂದರೆ ಕಂಪ್ಲೀಟ್ ಆಗುತ್ತೆ, ನಿಮ್ಮ ಮನಸ್ಸಲ್ಲಿ ಎಷ್ಟು ಕೋಪ ಇದೆ ಎಲ್ಲವನ್ನ ಕೂಡ ಇದರಿಂದ ಹಾಕೊಂಡು ಅವ್ರ ಫೋಟೋಗೆ ಹೊಡೆದು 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 ಕೋಪನ ಹಿಂಗಿಸ್ಕೊಂಬಿಡಿ ಮೇಡಮ್ ಅಂತ ಗಂಗಕ್ಕ ಹೇಳ್ತಿದ್ದಾಗ ಈ ಕಡೆ ಕಾರುಣ್ಯ ಸುಪ್ರೀತಾ ಇಬ್ಬರು ಕೂಡ ತಮ್ಮ ಕೋಪನ ತಗೊಂಡಿದ್ದೆ ಮಾತಾಡಿ ಮಾತಾಡಿ ನಮ್ಗೆ ಇಷ್ಟೆಲ್ಲ ತೊಂದರೆ ಕೊಡ್ತೀಯ ಹಾಗೆ ಹೀಗೆ ಅಂದು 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 ಆ ಪಿನ್ನನ್ನು ತಗೊಂಡಿದ್ದೆ ಹೊಡೆಯೋಕೆ ಹೋಗ್ತಾರೆ. ಬಟ್ ಎಲ್ಲವೂ ಕೂಡ ಮಿಸ್ ಆಗುತ್ತೆ. ಸರಿ ಆಯಿತು, ಈಗ ಸ್ಟಾಪ್ ಮಾಡೋಣ ಅಂತಾರೆ. ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ ಅಂತ ಹೇಳಿ ಕೀರ್ತಿ ಒಂದು ದೊಡ್ಡ ಚಾಕುನ ತಗೊಂಡಿದ್ದೆ ಕಾವೇರಿ ಮುಖದ ಫೋಟೋಗೆ ಎಸೆದೇ ಬಿಡ್ತಾರೆ. ಗುರಿ ಸಖತ್ತಾಗೆ ಮುಟ್ಟತ್ತೆ. ನಂತರ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಏನಿದು ಕೀರ್ತಿ ಅಂತ. ಕೀರ್ತಿ ಬಂದಿದ್ದೆ ಫೋಟೋನ ಹರಿದು ಚಿಂದಿ ಚಿಂದಿ ಮಾಡ್ತಿದ್ದಾಳೆ. ಅವಳ ಇಡೀ ಕೋಪನೆಲ್ಲಾನು ಕೂಡ ಆ ಒಂದು ಫೋಟೋ ಮೇಲೆ ತೀರಿಸ್ಕೋತಿದ್ದಾಳೆ.
ಈ ಕಡೆ ಎಲ್ಲರೂ ಕೂಡ ತಡೀತಾ ಇದ್ರು ಕೂಡ ತಡೆಯೋಕ್ಕಾಗ್ತಾನೆ ಇಲ್ಲ ಕೀರ್ತಿನ. ಅಷ್ಟು ಕೋಪ ಇದೆ ಕೀರ್ತಿಗೆ ಆ ಒಂದು ಫೋಟೋ ಮೇಲೆ. ನಂತರ ಆ ಕಡೆ ಕಾವೇರಿ ಅವರಂತೂ ಜೈಲಿನಲ್ಲಿ ಪಾಪ ಅಂತ ಹೇಳ್ಬೋದು ಅಂತ ವನವಾಸನೇ ಅನುಭವಿಸ್ತಿದ್ದಾರೆ. ನಿದ್ರೆ ಬರದೆ ಬೆಡ್ಶೀಟನ್ನು ಒತ್ಕೊಂಡಿದ್ದೆ ಈ ಕಡೆ ತುಂಬಾನೇ ನಿದ್ರೆ ಮಾಡೋಕೆ ಕಷ್ಟಪಡ್ತಿದ್ದಾರೆ. ಹೇಗೋ ನಿದ್ರೆ ಬಂತು ಮಲ್ಗೋಣ ಅಂತ ಅನ್ಕೊಂಡು ಕೂಡ ಅಲ್ಲಿ ಮಲಗೋಕೆ ಸಹ ಕೈದಿಗಳು ಬಿಡ್ತಾನೆ ಇಲ್ಲ. ಮಲ್ಕೊಂಡಿದ್ರೆ ಕಾಲಲ್ಲಿ ಬಂದು ಒದ್ದು ಒದ್ದು ಎಬ್ಬಿಸ್ತಿದ್ದಾರೆ. ಏನದು, ಯಾಕೆ ಒದಿತಾ ಇದ್ದೀರಾ ಅಂತ ಕಾವೇರಿ ಸಿಟ್ಟಾಗ್ತಾ ಇದ್ರೆ, ಏನ್ ನಮಗೆ ಮಾತಾಡ್ತೀಯ, ನಮ್ಮ ಬಾಸು, ನೀನು ಯಾಕೆ ಬಂದಿದ್ಯಾ, ಏನಕ್ಕೆ, ಏನು ತಪ್ಪು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ಯಾ, ಏನು ಕತೆ, ನಿನ್ನ ಹೆಸರೇನು, ಎಲ್ವನ ಕೂಡ ಕೇಳ್ಕೊಂಡು ಬಾ ಅಂತ ಹೇಳ್ದಾರೆ. ಅದಕ್ಕೋಸ್ಕರ ಬಂದಿದ್ದೀವಿ, ಮೊದಲು ಹೇಳು ಯಾಕೆ ಬಂದಿದ್ಯಾ, ಏನು ನಿನ್ನ ಕತೆ ಅಂತ ಅವ್ರು ಕೇಳ್ತಾ ಇದ್ರೆ, ನಿಮ್ಗೆ ಯಾಕೆ ಹೇಳಬೇಕು, ನಾನು ಹೇಳೋದಿಲ್ಲ ನಾನು ನಿಮಗೆಲ್ಲ ಅಂತ ಹೇಳ್ತಾರೆ. ಹೇಳಲಿಲ್ಲ ಅಂದರೆ ನಿನ್ನ ಬಿಡೋರು ಯಾರು, ಹೇಳಲೇಬೇಕು ಅಂತ ಹೇಳಿದ್ರೆ, ಹೇಳಬೇಕು ಅಂದರೆ ನಾಳೆ ಬೆಳಗ್ಗೆ ಹೇಳ್ತೀನಿ, ಈಗಂತೂ ಹೇಳೋ ಚಾನ್ಸೇ ಇಲ್ಲ ನಿಮಗೆ ಅಂತ ಹೇಳ್ತಾರೆ. ಓ, ನಮ್ಮ ಬಾಸ್ಗೆ ಈ ರೀತಿ ತಿರುಗಿಸಿ ಮಾತಾಡ್ತಿದ್ಯಾ, ತುಂಬ ಗಾಂಚಲಿ ಮಾಡ್ತಾ ಇದ್ಯಾ, ಬೆಳಗ್ಗೆ ಇರದೆ ನಿನಗೆ ಅಂತ ಹೇಳಿ ಹೋಗ್ತಾರೆ. ಅಯ್ಯೋ, ಇವ್ರ ಜೊತೆ ಬೇರೆ ಜಗಳ ಆಗ್ಬೇಕಿತ್ತ ನನಗೆ ಅಂತ ಕಾವೇರಿ ಅನ್ಕೊಂಡು ಮಲ್ಕೊಂಡ್ರೆ, ಈ ಕಡೆ ಕೀರ್ತಿನ ತಡೀತಿದ್ದಾಗೆ, ಕೀರ್ತಿ ಮೇಲೆ ರೇಗ್ತಿದ್ದಾಗ ಈ ಕಡೆ ಕೀರ್ತಿ ಮತ್ತೆ ಕುಸಿದು ಹೋಗ್ಬಿಡ್ತಾಳೆ. ಈ ಕಡೆ ಕೀರ್ತಿನ ಎಬ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಮತ್ತೆ ಕೀರ್ತಿ ಪ್ರಜ್ಞೆ ತಪ್ತಾಳೆ, ಮತ್ತೆ ಕೀರ್ತಿಗೆ ಪ್ರಜ್ಞೆ ಬರುತ್ತೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಈ ಕಡೆ ವಿಧಿ ಲಕ್ಷ್ಮಿ ಮೇಲೆ ಕೂಗಾಡ್ತಿದ್ದಾಳೆ. ಅಣ್ಣನಿಗೆ ಪರಿಸ್ಥಿತಿ ಇವತ್ತು ಮನೇಲಿ ಕುತ್ಕೋಬೇಕಾಗಿದೆ, ಅದಕ್ಕೆಲ್ಲ ನೀನೇ ಕಾರಣ, ಯಾವುದೇ ಕನ್ಸರ್ಟ್ಗೂ ಕೂಡ ಹೋಗೋಕ್ಕಾಗ್ತಿಲ್ಲ, ಅವತ್ತು ನಿನ್ನ ಸೆಂಟ್ರಲ್ಲಿ ಇರಬೇಕಿದ್ರೆ ನಿನ್ನ ಹತ್ರ ಬರಬೇಕು ಅನ್ನೋ ಕಾರಣಕ್ಕೆ ಅಮ್ಮ ಎಷ್ಟೇ ಹೇಳಿದ್ರು ಕೂಡ ಕಾನ್ಸರ್ಟ್ಗೆ ಹೋಗಲಿಲ್ಲ. ಅದರಿಂದ ಆ ಒಂದು ಅಸೋಸಿಯೇಷನ್ ಅವರು ಕರ್ನಾಟಕದಿಂದನೇ ಆ ಒಂದು ಯಾವುದೇ ರೀತಿಯ ಒಂದು ಇವೆಂಟ್ ಮಾಡಬಾರ್ದು ಅಂತ ಇವೆಂಟ್ ಮ್ಯಾನೇಜ್ಮೆಂಟ್ ಅವರೆಲ್ಲ ಸೇರ್ಕೊಂಡಿದ್ದೆ, ಅಣ್ಣನ ಬ್ಯಾನ್ ಮಾಡಿದ್ದಾರೆ, ನಿನ್ನಿಂದ ಅದನ್ನು ತೆರವುಗೊಳಿಸೋಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ತುಂಬಾನೇ ಕಣ್ಣೀರು ಹಾಕ್ತಾರೆ. ತನ್ನ ಗಂಡಂಗೆ ತನ್ನಿಂದ ಇಂಥ ಪರಿಸ್ಥಿತಿ ಬಂದಿದೆ ಅಂತ, ನನ್ನ ಗಂಡಂಗೆ ಬಂದಿರೋ ಈ ಒಂದು ಕಳಂಕನ ನಾನು ಹೋಗ್ಲಾಡಿಸ್ತೀನಿ, ನನ್ನ ಗಂಡಂಗೆ ಬಂದಿರತಕ್ಕಂಥ ಈ ಬ್ಯಾನನ್ನ ನಾನು ತೆರವುಗೊಳಿಸ್ತೀನಿ ಅಂತ ಹೇಳಿ ಚಾಲೆಂಜ್ನ ಆಕ್ಸೆಪ್ಟ್ ಮಾಡಿದಾಳೆ ಲಕ್ಷ್ಮಿ.